Course in
The Jnana Mantapa, the institution.
ನಾವು ಗೌರವಿಸ್ತಾ ಇದ್ದೇವೆ ಸರ್.
I would like to call
House, which is led by
5, 4, 3, 2, 1.
Doctor Vishwanath ಅಂತ. ಕಾರ್ಯಕ್ರಮದಲ್ಲಿ ಈ ಒಂದು ಜ್ಞಾನಾಮೃತ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗಿಯಾಗಿದ್ದೆ. ಮಾತಾಡುವಾಗ ಮಕ್ಕಳನ್ನು ಉದ್ದೇಶಿಸಿ ಮತ್ತು ಪೋಷಕರನ್ನು ಉದ್ದೇಶಿಸಿ ಮಾತಾಡುವಾಗ ಅವರನ್ನು ನಾನು ಕಿವಿ ಮಾತುಗಳನ್ನು ಹೇಳಿದ್ದೆ. ಪೋಷಕರಿಗೆ ಮಕ್ಕಳನ್ನೆಲ್ಲ ಪ್ರೋತ್ಸಾಹ ಕೊಡಬೇಕು ಮತ್ತು ಅವರಿಗೆ ಬೇರೆ ಮಕ್ಕಳ ಜೊತೆ ಹೋಲಿಕೆ ಮಾಡಬಾರ್ದು, ಹಾಗೆ ಅವರೆಲ್ಲ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಓದೋ ಪರಿಸರವನ್ನು ನಿರ್ಮಾಣ ಮಾಡಬೇಕು. ಇದು ಪೋಷಕರಿಗೆ ಒಂದು ಕಿವಿ ಮಾತು. ಅದರ ಜೊತೆಗೆ ಮಕ್ಕಳು ಈ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಈ ನಮ್ಮ ಈ ಮೊಬೈಲ್ ಮತ್ತು ಇನ್ನಿತರ ನಮ್ಮ ಒಂದು ಮನಭಂಗ ಅಂದರೆ ನಮಗೆ ಡಿಸ್ಟ್ರ್ಯಾಕ್ಷನ್ ಅಂತೀವಿ, ಗಮನವನ್ನು ಬೇರೆ ಕಡೆ ಸೆಳೆದಂತೆ ನೋಡಿಕೊಳ್ಬೇಕು. ಆಮೇಲೆ ಓದುವಾಗ ನಾವು ಏನು ಓದ್ತಾ ಇದ್ದೀವೋ ಅದನ್ನು ಅರ್ಥ ಮಾಡಿಕೊಂಡು ಪದೇ ಪದೇ ಓದಿ ಮತ್ತು ರಿವಿಷನ್ ಮಾಡೋದ್ರಿಂದ ನಾವು ದೀರ್ಘಕಾಲ ಅದನ್ನು ನೆನಪಿಡ್ಬೋದು. ಮತ್ತು ಮುಂದೆ ಬರೋದು ಕ್ಲಿಷ್ಟಕರವಾದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸಾಗಲು ತುಂಬ ಈಸಿ ಆಗ್ತದೆ, ತುಂಬ ಅನುಕೂಲವಾಗ್ತದೆ. ಮತ್ತು ನಾವು ಒಂದು ನೀಟ್ ಒಂದು ಪರೀಕ್ಷೆಯನ್ನು ಕರಿಯರ್, ನಾವು ವೈದ್ಯಕೀಯ ಒಂದು ಡಾಕ್ಟರ್ ಆಗಬೇಕಂದ್ರೆ ನೀಟ್ ಪರೀಕ್ಷೆಯನ್ನು ಒಂದು ಕರಿಯರ್ ಅಂತ ಭಾವಿಸಬಾರ್ದು. ಈ ನೀಟ್ ಪರೀಕ್ಷೆಯಿಂದ ಮುಂದೆ ನನ್ನ ಗುರಿಯನ್ನು ಸಾಧಿಸಿ ಸಮಾಜದಲ್ಲಿ ಒಂದು ಒಳ್ಳೆಯ ವೈದ್ಯನಾಗಿ ಜನರ ಮತ್ತು ಮನುಕುಲಕ್ಕೆ ಸ್ಪಂದಿಸಿ ಅವರ ಕಷ್ಟದಲ್ಲಿ ನಾವು ಭಾಗಿಯಾಗಿ ಅವರ ರೋಗಗಳನ್ನು ಚೆನ್ನಾಗಿ ಮಾಡಿ ರೋಗದಿಂದ ಅವನು ಮುಕ್ತಿಗೊಳಿಸುವ ಒಂದು ಉದ್ದೇಶವನ್ನು ಇಟ್ಕೊಳ್ಬೇಕು. ಅದೇ ರೀತಿ ನಾವು ಉನ್ನತ ಸ್ಥಾನ ಪಡೆದುಕೊಂಡ ಮೇಲೆ ನಮಗಾಗಿ ತಾಯಿ ತಂದೆಯರು ತುಂಬ ಕಷ್ಟಪಡ್ತಾರೆ. ಅವರ ಆರ್ಥಿಕ ಸಮಸ್ಯೆಗಳನ್ನು ಹೇಳದೆ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೊಡಬೇಕಂತ ಒಂದು ಗುರಿಯನ್ನು ಹೊಂದಿರ್ತಾರೆ. ಅದಕ್ಕಾಗಿ ನಾವು ಉನ್ನತ ಸ್ಥಾನ ಹೋದ ಮೇಲೆ ತದನಂತರ ನಮಗೆ ಒಳ್ಳೆಯ ಉದ್ಯೋಗ ದೊರಕಿದ ಮೇಲೆ ನಾವು ನಮ್ಮ ಉದ್ಯೋಗದಿಂದ ಬಂದ ಹಣದಿಂದ ಅವರ ತಾಯಿ ತಂದೆಗೆ ಅತ್ಯಂತ ಪ್ರೀತಿಯಿಂದ ಅವರು ಯಾವ ಥರ ನಮ್ಮ ಮಗು ಥರ ಜೋಪಾನ ಮಾಡಿದರು ಅದೇ ಥರ ನಾವು ತಾಯಿ ತಂದೆಯನ್ನು ಜೋಪಾನ ಮಾಡಬೇಕು.
ಇದು ಅತ್ಯಂತ ಆದ್ಯ ಕರ್ತವ್ಯ ಎಲ್ಲ ಮಕ್ಕಳದು. ಇದ್ರ ಜೊತೆಗೆ ನಾವು ಗಳಿಸಿರೋ ಹಣದಲ್ಲಿ ಸಮಾಜದ ಬಡ ಮಕ್ಕಳಿಗೆ ಮತ್ತು ಸಮಾಜದ ಏಳಿಗೆಗೆ ಮತ್ತು ಸಮಾಜದಲ್ಲಿರುವ ಕೆಲವು ರೋಗಿಗಳಿಗೆ ಸ್ಪಂದಿಸಿ ಅವ್ರನ್ನ ಸಹಾಯ ಮಾಡೋದು, ಭೌತಿಕವಾಗಿ, ಆರ್ಥಿಕವಾಗಿ ಮತ್ತು ಅವರು ಬಂದಿರೋ ರೋಗಗಳನ್ನು ಅವ್ರ ಕಷ್ಟ ಕಾರ್ಪಣ್ಯದಲ್ಲಿ ಭಾಗಿಯಾಗಿ ಅವರು ನಮ್ಮ ಒಂದು ಕುಟುಂಬದ ಒಂದು ಸದಸ್ಯರಂತಹ ಒಂದು ಸಮಾಜದಲ್ಲಿ ನಾವು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ತೊಡಗಿದಾಗ ಒಂದು ಸಮಾಜದಲ್ಲಿ ಸಾಮರಸ್ಯ ಮೂಡುತ್ತದೆ, ನಮ್ಮ ಸಮಾಜವು ಮುಂದೆ ಹೋಗ್ತದೆ, ಅದ್ರ ಜೊತೆಗೆ ನಮ್ಮ ದೇಶವು ಕೂಡ ಉನ್ನತಿಯ ಪ್ರಗತಿಯಲ್ಲಿ ಹೋಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮರ್ಚೆಂಟ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂಥ ಮಾನ್ಯ MG Gowda ಅವರು ಈ ಬಳ್ಳಾರಿ ಭಾಗದಲ್ಲಿ 2019ರಲ್ಲಿ ಜ್ಞಾನಾಮೃತ ಅನ್ನುವ ಪ್ರೀ ಯೂನಿವರ್ಸಿಟಿ ಕಾಲೇಜನ್ನು ಮಾಡಿರ್ತಾರೆ. ಈ ಒಂದು 32 ಎಕರೆ ಕ್ಯಾಂಪಸ್ನಲ್ಲಿ ಬಂದಂಥ ಒಂದು ಹಸಿರು ಗ್ರೀನ್ಸ್ ಮತ್ತು ಈ ಡೆವಲಪ್ಮೆಂಟ್ ಆದಂಥ ರೀತಿ ಇದು ಖಂಡಿತ ಬಳ್ಳಾರಿ ಭಾಗದ ಮಕ್ಕಳಿಗೆ ಮತ್ತು ಹೊರಗಿಂದ ಬರುವವರಿಗೆಲ್ಲ ಭಾಳ ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ಭಾಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಈಗಾಗಲೇ ಒಂದು 30ಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ MBBSನಂಥ ಕೋರ್ಸಿಗೆ ಹೋಗಿರುವುದೆಲ್ಲ ನಮಗೆ ಭಾಳ ಖುಷಿ ಕೊಟ್ಟಿದೆ. ಜೊತೆಗೆ ಮೌಲ್ಯಗಳು ಕೂಡ ಒಂದಷ್ಟು ಮೌಲ್ಯಗಳನ್ನು ತುಂಬಲಿಕ್ಕೆ ಬೇರೆ ಬೇರೆ ಒಳ್ಳೊಳ್ಳೆಯ ರಿಸೋರ್ಸ್ ಪರ್ಸನ್ನನ್ನು ಕರೆದು ಬಿಟ್ಟು ಒಳ್ಳೆಯ ಟಾಕ್ ಎಲ್ಲ ಕೊಡಿಸ್ತಾರೆ. ತುಂಬ ಚೆನ್ನಾಗಿದೆ. ಮಕ್ಕಳಿಗೊಂದು ಬಳ್ಳಾರಿ ಭಾಗದಲ್ಲಿ, ಈ ನಾರ್ತ್ ಕರ್ನಾಟಕ ಭಾಗದಲ್ಲಿ ಒಂದು ಭಾಳ ಒಳ್ಳೆಯ ಸಂಸ್ಥೆ ಆಗಿ ಇದು ಬೆಳೀತಾ ಇದೆ. ನಮ್ಮದೆಲ್ಲ ಹಾರೈಕೆ, ಯಾವ ಕನಸನ್ನು ಇಟ್ಟುಕೊಂಡು ಅವರವರ ಪೇರೆಂಟ್ಸನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಸುರತ್ಕಲ್ನಿಂದ ಇಂಜಿನಿಯರಿಂಗ್ ಮಾಡಿದಂಥ ಒಬ್ಬ MG Gaud engineer ಈ ಭಾಗದಲ್ಲಿ ಇಲ್ಲಿಯ ಮಕ್ಕಳಿಗೆ ಒಂದು ಇಷ್ಟು ಒಳ್ಳೆಯ ಶಿಕ್ಷಣ ಕೊಡಬೇಕು ಅಂತ ರಾತ್ರಿ ಹಗಲು ಕೆಲಸ ಮಾಡ್ತಾ ಇದ್ದಾರೆ. ಅವರ ಶ್ರಮಕ್ಕೆ ದೇವರು ಫಲ ಕೊಡಲಿ. ಒಂದಷ್ಟು ಮಕ್ಕಳು ಈ ಸಂಸ್ಥೆಯಿಂದ ಬೆಳೆದು ಭಾಳ ಎತ್ತರಕ್ಕೆ ಹೋಗಲಿ. ಇಲ್ಲಿರುವಂಥ ಸ್ಟಾಫ್ ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ರಿಗೂ ಅವರು ಮಾಡಿದ ಕೆಲಸಕ್ಕೆ ಒಂದು ಒಳ್ಳೆಯ ಶ್ರಮ ಬರುವ ರೀತಿಯಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳು ಭಾಳ ಚೆನ್ನಾಗಿ ಕಲೀಲಿ ಅಂತ ನಾನು ಹಾರೈಸ್ತೇನೆ. ಈ ಸಂಸ್ಥೆಗೆ ಶುಭ ಕೋರ್ತೇನೆ.
Jnanaamrutha PU college 2019ರಲ್ಲಿ ನಾವು ಚಾಲನೆ ಮಾಡಿದ್ದೀವಿ. ಇದು ಒಂದು 32 ಎಕರೆ ಸುಂದರವಾದ ಜಾಗದಲ್ಲಿ ಎಲ್ಲ 1 ಲಕ್ಷಕ್ಕೂ ಹೆಚ್ಚು ಸ್ಕ್ವೇರ್ ಫೀಟ್ ಜಾಗದಲ್ಲಿ ನಾವು ಬಿಲ್ಡಿಂಗನ್ನು ಕಟ್ಕೊಂಡಿದ್ದೀವಿ. ಮತ್ತು ಪ್ರತಿ ವರ್ಷ ನಮ್ಮಲ್ಲಿ PUC ವಿದ್ಯಾರ್ಥಿಗಳಲ್ಲಿ 100ಕ್ಕೆ 100% ಪಾಸಾಗ್ತಾ ಇದ್ದಾರೆ. ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಗಳನ್ನು ಒಂದು ಮಿನಿಮಮ್ ಒಂದಾದ್ರೂ ಬರ್ತಾ ಇದೆ. ಮತ್ತು ಈ ವರ್ಷ 11 ವಿದ್ಯಾರ್ಥಿಗಳು ನೀಟುನಲ್ಲಿ ತೇರ್ಗಡೆ ಹೊಂದಿ ಮೆಡಿಕಲ್ ಕಾಲೇಜನ್ನು ಸೇರಿದ್ದಾರೆ. ಈಗ ಸದ್ಯ 680 ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಕಟ್ಟಲಿಕ್ಕೆ ಮುಖ್ಯವಾಗಿ ಕಾರಣ ಅಂದರೆ ಡಾಕ್ಟರ್ ಸುಧಾಕರ್ ಶೆಟ್ಟಿಯವರ ಒಂದು ಪ್ರೇರಣೆ. ನೀವು ಒಂದು ಮಾಡಿ ಒಂದು ನಾರ್ತ್ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಕಾಲೇಜ್ ಬರಲಿ, ಸೌತ್ ಕರ್ನಾಟಕಕ್ಕೆ ಎಲ್ಲರೂ ಬಂದು ಈ ಪ್ರತಿಭೆಗಳೆಲ್ಲ ಇಲ್ಲಿ ಓದ್ತಾ ಇದ್ದಾರೆ, ಅಲ್ಲೇ ಪ್ರತಿಭೆಗಳು ಅಲ್ಲೇ ಓದಲಿ ಅಂತ ಹೇಳ್ಬಿಟ್ಟು ಅವರೊಂದು ಉದ್ದೇಶದಿಂದ ಇಲ್ಲಿ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲ ಅಕಾಡೆಮಿಕ್ ಸಪೋರ್ಟ್ ಎಲ್ಲ ಮಾಡ್ತಾ ಇದ್ದಾರೆ. ಅದರಂಗೆ ನಾವು ಇಲ್ಲೆಲ್ಲ ಎಲ್ಲ ಅನುಕೂಲಗಳು ಮಾಡ್ಕೊಂಡಿದ್ದೀವಿ. ಇದಕ್ಕಾಗಿ ಒಂದು ಎಲ್ಲ ಮೂಲಸೌಕರ್ಯಗಳನ್ನ ಯೂಸ್ ಮಾಡಿಕೊಂಡು ನಾವೊಂದು ಸುಂದರವಾದ ಒಂದು ಕ್ಯಾಂಪಸನ್ನು ಬಿಲ್ಟ್ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಹೆಚ್ಚಾಗಿ ಬೆಳೀಲಿಕ್ಕೆ ಏನೇನು ಬೇಕೋ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. 100ಕ್ಕೆ 100% ಇಲ್ಲಿ ಸೌತ್ ಕೆನರಾದಲ್ಲಿ ಏನು ಎಜುಕೇಷನ್ ಸಿಗುತ್ತೆ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸಿಗುತ್ತೆ. ನಮ್ಮಲ್ಲಿ ಎಲ್ಲ ಫ್ಯಾಕಲ್ಟಿಗಳು ಸೌತ್ ಕೆನರಾ ಮತ್ತು ಮಂಗಳೂರು ಡಿಸ್ಟಿಕ್ನವರು ಮತ್ತು ಉಡುಪಿ ಡಿಸ್ಟಿಕ್ನವರು ಆಗಿದ್ದಾರೆ. ಹಂಗಾಗ್ಬಿಟ್ಟು ಪ್ರತಿ ಮಕ್ಕಳಿಗೆ ಬೆಳಗ್ಗೆ 5:30ರಿಂದ ರಾತ್ರಿ 10:30ವರೆಗೆ ಸತತವಾಗಿ ಎಲ್ಲ ಒಂದು ಹೇಳ್ಕೊಡ್ಲಿಕ್ಕೆ ಎಲ್ಲ ಫ್ಯಾಕಲ್ಟಿಗಳು ಜೊತೆಗೆ ಇರ್ತಾರೆ. ಎಲ್ಲ ಸೌಕರ್ಯಗಳು ಇರೋದ್ರಿಂದ ನಮಗೆ ಯಾವುದೂ ತೊಂದರೆ ಇಲ್ಲ.
ನಾನು ಬಂದಿದ್ದು ಕೃಷ್ಣನ ಮಾರ್ಗದರ್ಶನ ಪಡೆಯಲು. ಏಳು ಚಕ್ರಪಾಣಿ ಏಳು.
ಅರ್ಜುನ, ಕುಶಲವೇ? ಬಂದು ಬಹಳ ಹೊತ್ತಾಯ್ತೇನು? ನೀನೇಕೆ ಚಿಮುದು ಕುಳಿತಿರುವೆ? ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ?
ಹೇ ಜನಾರ್ದನ, ಕಮಲದಂತಿರುವ ಕಣ್ಣುಗಳು, ಹೂವು ಹಾರಗಳನ್ನು ಧರಿಸಿರುವ ಯಾದವ ವಂಶದ ಕೀರ್ತಿ ಹೊಂದಿರುವ ತಾವು ನಿಮ್ಮ ಅನುಗ್ರಹದಿಂದ ಎಲ್ಲರೂ ಕ್ಷೇಮವಾಗಿಯೇ ಇದ್ದಾರೆ.